ಇವತ್ತು ನಮ್ಮ ಜೊತೆ Adoor ಕ್ಷೇತ್ರದ ಮಾಹಿತಿಯನ್ನು ನಮ್ಮ ಜೊತೆ ಹಂಚಿಕೊಳ್ಳಲಿಕ್ಕೆ, ನಮಗೆ ಮಾಹಿತಿಯನ್ನು ಕೊಡಲಿಕ್ಕೆ Adoor ಕ್ಷೇತ್ರದ ತಂತ್ರಿಯವರಾಗಿರುವಂತಹ
ಕುಂಟಾರು ಬ್ರಹ್ಮರ್ಷಿ ವಾಸುದೇವ ತಂತ್ರಿಯವರು ನಮ್ಮ ಜೊತೆಗಿದ್ದಾರೆ.
ಇವತ್ತಿನ Adoor ಕ್ಷೇತ್ರದ ಮಾಹಿತಿಯನ್ನು.
ಪ್ರಥಮದಲ್ಲಿ ಮಹಾಲಿಂಗೇಶ್ವರನ ಸಾನ್ನಿಧ್ಯಕ್ಕೆ ಸಾಷ್ಟಾಂಗ ಪ್ರಣಾಮಗಳನ್ನು ಮಾಡುತ್ತಾ, ಅದೇ ರೀತಿ ಈ ಸ್ಥಳದ ಅಧಿಪತಿ ಶಾಸ್ತಾವು ನಮ್ಮೆಲ್ಲರ ರಕ್ಷಕಿಯಾದ Koudinkana ಆ ರಕ್ತೇಶ್ವರಿ ಆ ಸಾನ್ನಿಧ್ಯಗಳಿಗೆ ಕೂಡ ಪಡಮಡುತ್ತಾ, ಈ ಒಂದು ಕ್ಷೇತ್ರದ ಸಾನ್ನಿಧ್ಯದ ಮಹತ್ವ, ಅದೇ ರೀತಿ ಈ ಒಂದು ಆಚರಣೆಯ ವಿಶೇಷತೆ. ಸಾಧಾರಣ ನಾನ್ನೂರು ವರ್ಷಗಳಿಂದ Koudinkana ಆ ಯಾತ್ರೆಯ ಪ್ರಕ್ರಿಯೆ ಅದು ಕಾರಣಾಂತರಗಳಿಂದ ಅದು ನಿಂತು ಹೋಯಿತು. ಈ ಕ್ಷೇತ್ರದಲ್ಲಿ ಹಲವಾರು ಅಷ್ಟಮಂಗಲ ಪ್ರಶ್ನೆಗಳನ್ನು ಚಿಂತಿಸಿದರೂ ಕೂಡ ಆ ಒಂದು ಮೂಲ ಸ್ಥಳಕ್ಕೆ ಆ ಸಾನ್ನಿಧ್ಯಕ್ಕೆ ಬೇ ಸಾನ್ನಿಧ್ಯ ಶಕ್ತಿಯನ್ನು ತಲುಪಲಿಕ್ಕೆ ಬೇಕಾದಂಥ ಒಂದು ಅವಸರ ಒದಗಿ ಬರಲಿಲ್ಲ. ಆದರೆ ಕಳೆದ ಹನ್ನೆರಡು ವರ್ಷಗಳ ಮೊದಲು ಇದೇ ಕ್ಷೇತ್ರದಲ್ಲಿ ಅಷ್ಟಮಂಗಲ ಚಿಂತನೆ ಮಾಡಿಕೊಂಡು Koudinkana ದ ಆ ಯಾತ್ರೆ ಅನಿವಾರ್ಯ, ಅಲ್ಲಿಂದ ಆ ಮೂಲ ಸಾನ್ನಿಧ್ಯದಿಂದ ಆ ಸೈಕತವನ್ನು ತರಬೇಕಾದ ಅನಿವಾರ್ಯತೆ. ಒಂದು ಕ್ಷೇತ್ರಕ್ಕೆ ಸಾನ್ನಿಧ್ಯ ವೃದ್ಧಿಯಾಗಬೇಕಾದ್ರೆ ಹನ್ನೆರಡು ವರ್ಷಗಳಿಗೊಮ್ಮೆ ಅಲ್ಲಿಯ ಆ ಬಿಂಬ ಚೈತನ್ಯಕ್ಕೆ ಬ್ರಹ್ಮಕಲಶ ಸಹಿತ ದ್ರವ್ಯಕಲಶಾದಿ ಅಭಿಷೇಕಗಳನ್ನು ಮಾಡಬೇಕಾದ್ದು ಅದು ಶಾಸ್ತ್ರೋಕ್ತವಾಗಿದ್ದ ಒಂದು ರೀತಿ. ಯಾವ ಚೈತನ್ಯ ವೃದ್ಧಿ ಆಗಬೇಕೋ, ಸಾನ್ನಿಧ್ಯ ಪುಷ್ಟಿ ಆಗಬೇಕೋ ಅದಕ್ಕೆ ಬೇಕಾದಂಥ ಪ್ರಕ್ರಿಯೆ ಅದು. ಆ ರೀತಿಯಲ್ಲಿ ಈ ಕ್ಷೇತ್ರದ ಮಹತ್ವ ಏನಂದರೆ, ಇಲ್ಲಿ ನಮಗೆ ಪುರಾಣದಲ್ಲಿ ಹೇಳಿದ ರೀತಿಯಲ್ಲಿ ಇದು ಮಳಲಲಿಂಗ, ಸೈಕತಲಿಂಗವಾದ ಕಾರಣ ಇದಕ್ಕೆ ಅಭಿಷೇಕ ಮಾಡುವಂಥ ಸಾಧ್ಯತೆ ಇಲ್ಲ. ಮಕರ ಸಂಕ್ರಮಣದ ದಿವಸ ಇಲ್ಲಿ ಸಹಸ್ರ ಕುಂಭಾಭಿಷೇಕ ನಡೆಯುವುದು ವಾಡಿಕೆ. ಆ ದಿವಸ ಕೂಡ ಆ ಲಿಂಗಕ್ಕೆ ಪ್ರೋಕ್ಷಣೆ ಮಾತ್ರ ಮಾಡುವುದು. ಆ ರೀತಿಯಲ್ಲಿ ಈ ಕ್ಷೇತ್ರದ ಆ ಸಾನ್ನಿಧ್ಯ ವೃದ್ಧಿ ಆಗಲಿಕ್ಕಿದ್ದ ಪ್ರಕ್ರಿಯೆ ಹನ್ನೆರಡು ವರ್ಷ ಮೊದಲು ಇದೇ ಮಕರ ಸಂಕ್ರಮಣದಂದು ಪ್ರಾರಂಭವಾದ್ದು.
ಆ ಮೃತ್ತಿಕೆಯನ್ನು ಇಲ್ಲಿ ತಂದು ಇಲ್ಲಿ ತಂದು ಆ ಲಿಂಗಕ್ಕೆ ಲೇಪ ಮಾಡಿದ ನಂತರ ಇಲ್ಲಿಯ ಸಾನ್ನಿಧ್ಯ ವೃದ್ಧಿಯಾಗಿದೆ ಅಂತ ಹೇಳುವ ಒಂದು ವಿಶ್ವಾಸ ನಮಗೆಲ್ಲ ಇದೆ. ಆ ರೀತಿಯಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಪುನಃ ಹನ್ನೆರಡು ವರ್ಷದ ನಂತರ Koudinkana ಯಾತ್ರೆಯ ಈ ಶುಭ ಸಂಭ್ರಮ ಇವತ್ತಿನ ದಿವಸ ಹಸಿರುವಾಣಿ ಮೂಲಕ ಈ ಕ್ಷೇತ್ರಕ್ಕೆ ಸಹಸ್ರಾದಿ ಭಕ್ತರು ತಲುಪಿದ್ದಾರೆ. ಶಿವನ ಆ ಶಕ್ತಿ ಸಾನ್ನಿಧ್ಯಕ್ಕೆ ನಾವು ಮನಸ್ಸಲ್ಲಿ ನಾವು ಎಷ್ಟೇ ಕಡಿಮೆ ನಾವು ಆಲೋಚನೆ ಮಾಡಿದರೂ ಕೂಡ ಶಿವನ ಶಕ್ತಿ ಇವತ್ತು ಬಂದಂತಹ ಸಹಸ್ರಾರು ಆ ಭಕ್ತರೇ ಅದಕ್ಕೆ ಸಾಕ್ಷಿ. ಆ ರೀತಿಯಲ್ಲಿ ಈ ಕ್ಷೇತ್ರದ ಮಹತ್ವ, ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಎಲ್ಲ ಐತಿಹ್ಯಗಳು ಕೂಡ ಕ್ಷೇತ್ರದ ಆ ಮಹಾಬಲಿಕಲ್ಲಿನಲ್ಲಿ ಸಂಪೂರ್ಣ ಅದನ್ನು ಉಬ್ಬು ಚಿತ್ರದಲ್ಲಿ ಅದನ್ನು ಅಳವಡಿಸಿದ್ದಾರೆ. ಅಲ್ಲಿ ನೋಡಿದರೆ ಎಲ್ಲ ನಮಗೆ ಕಥೆ ಅರ್ಥ ಆಗ್ತದೆ. ದ್ವಾಪರಾಯುಗದ ಅಲ್ಲಿ ಮಹಾಭಾರತದ ಆ ಯುದ್ಧಾನಂತರ Srikrishna ನ ಆ ನಿರ್ದೇಶ ಪ್ರಕಾರ ಅರ್ಜುನನು ಈ ಒಂದು ಕ್ಷೇತ್ರದ ಮೂಡು ಆಗ್ನೇಯ ಭಾಗದಲ್ಲಿರುವಂತಹ ಆ Koudinkana ಆ ಸಾನ್ನಿಧ್ಯ ಸ್ಥಳದಲ್ಲಿ ಆ ಶಿವಪಾರ್ವತಿಯವರ ಆವಾಸ ಕೇಂದ್ರ ಎಂಬುದು ನಮ್ಮ ನಂಬಿಕೆ. ಆ ಒಂದು ಸಾನ್ನಿಧ್ಯ ಸ್ಥಳದಲ್ಲಿ ಅರ್ಜುನನು ತಪಸ್ಸು ಮಾಡಲಿಕ್ಕೆ Srikrishna ನಿರ್ದೇಶ ಕೊಟ್ಟದ್ದು. ಅಂತರ್ಯದ ಬಯಕೆ ಯಾವುದು ಅಂತ ಹೇಳಿದರೆ ಆ ಪಾಶುಪತಾಸ್ತ್ರವನ್ನು ಸ್ವೀಕಾರ ಮಾಡುವುದು. ಆ ರೀತಿಯಲ್ಲಿ ಅರ್ಜುನನು ಆ ಸಾನ್ನಿಧ್ಯ ಸ್ಥಳಕ್ಕೆ ತಲುಪಿ ಅಲ್ಲಿ ತಪಸ್ಸನ್ನು ಆರಂಭಿಸ್ತಾನೆ. ಆ ಸಮಯದಲ್ಲಿ ಮೂಕಾಸುರನೆಂಬ ರಾಕ್ಷಸ ಅರ್ಜುನನ ತಪಸ್ಸನ್ನು ಭಂಗ ಮಾಡಲಿಕ್ಕೆ ಬೇಕಾಗಿ ಹಂದಿಯ ರೂಪದಲ್ಲಿ ಬಂದು ಹತ್ತಿರ ತಲುಪಿ ವಿಕಾರವಾದ ಅಪಸ್ವರದಿಂದ ಆ ಒಂದು ಶಬ್ದಕ್ಕೆ ಅರ್ಜುನ ತಪಸ್ಸು ಭಂಗವಾಗುವಂತಹ ಸ್ಥಿತಿ ಬಂದು ಹೋಗಿತ್ತು. ಅದೇ ಸಮಯದಲ್ಲಿ ಶಿವನು ಕೂಡ ಬೇಡ ಬೇಡತಿ ಅಂತರ್ಗತವಾಗಿದ್ದ ಆ ಬೇಡನ ರೂಪದಲ್ಲಿ ಬಂದು ಅರ್ಜುನನ್ನು ಪರೀಕ್ಷಿಸಲಿಕ್ಕೋಸ್ಕರ ಹಂದಿಗೆ ಅವನು ಕೂಡ ಬಾಣ ಬಿಟ್ಟನು. ಎರಡೂ ಬಾಣಗಳು ತಲುಪಿ ಆ ಹಂದಿಯು ಮರಣವನ್ನಪ್ತದೆ. ಆ ಸಮಯದಲ್ಲಿ ಒಂದು ಕಡೆಯಿಂದ ಬೇಡ, ಮತ್ತೊಂದು ಕಡೆಯಿಂದ ಅರ್ಜುನ ಅವರು ವಾಗ್ವಾದ ಕೇಳಿದು ಮಲ್ಲ ಯುದ್ಧಕ್ಕೆ ಪ್ರಾರಂಭಿಸ್ತಾರೆ.
ಮಲ್ಲಯುದ್ಧ ಉರುಡಾಟದಲ್ಲಿ ಪರ್ಯವಸಾನಗೊಳ್ಳುವುದು. ಆ ಉರುಡುವಿಕೆಯಿಂದ ಅದು ಮುಂದೆ ಸಾಗಿ ಈ ಕ್ಷೇತ್ರದಲ್ಲಿ ಅವರು ಉರುಡಿಕೊಂಡು ಬಂದ ಕಾರಣ ಈ ಒಂದು ಕ್ಷೇತ್ರಕ್ಕೆ ಉರುಡೂರೆಂಬ ಒಂದು ನಾಮ ಅದು ಅಂಕಿತವಾಗಿದೆ. ಅದೇ ರೀತಿ ತನ್ನ ಪರಾಕ್ರಮ ಆ ಬೇಡನೆದುರು ಅದು ಸೋಲುವಂತಾಯಿತು ಎಂಬ ಆ ಒಂದು ಭಾವದಿಂದ ಅರ್ಜುನ ಒಡನೆ ಮಳಲಿಂಗವನ್ನು ಮಾಡ್ತಾನೆ. ಅದೇ ರೀತಿ ಉರುಡಿದ ಉರುಡಿಕೊಂಡು ಬಂದಂತಹ ಆ ಸ್ಥಳದ ಕೊನೆ ಅಲ್ಲಿ ಬಾಣ ಬಿಟ್ಟು ಅವ ಅಲ್ಲಿ ನೀರನ್ನು ಉಂಟು ಮಾಡ್ತಾನೆ. ತದನಂತರ ಶಿವನ ಲಿಂಗ ಮಳಲಿನಲ್ಲಿ ಮಾಡಿ ಪೂಜೆ ಮಾಡ್ತಾನೆ. ಪೂಜೆ ಮಾಡುವಂತಹ ಸಂದರ್ಭ ಈ ಕಾಡಿನಲ್ಲಿ ಸಿಕ್ಕಿದಂತಹ ಹೂವು, ಒಂದು ಬಿಲ್ಲೋಪತ್ರೆ, ಮತ್ತೊಂದು ರಂಜೆ ಹೂವು, ಮತ್ತೊಂದು ಸುರಗಿ ಹೂವು, ಮತ್ತೊಂದು ಕಣಗಲೆ. ಈ ನಾಲ್ಕು ಹೂಗಳು ಶಿವನಿಗೆ ಅರ್ಚಿಸಲು ಪ್ರಾಶಸ್ತ್ಯ ಬಂದದ್ದು ಹಾಗೆ. ಆ ರೀತಿಯಲ್ಲಿ ಪೂಜೆ ಮಾಡ್ತಾ ಇರುವಾಗ ಎಲ್ಲ ಆ ಹೂಗಳೆಲ್ಲ ಬೇಡನ ಆ ಪಾದದಲ್ಲಿ ತಲುಪ್ತದೆ. ಆ ಸಮಯದಲ್ಲಿ ಅರ್ಜುನಿಗೆ ಜ್ಞಾನೋದಯ ಆಯಿತು. ಶಿವನು ಅರ್ಜುನ ತಪಸ್ಸಿಗೆ ಮೆಚ್ಚಿ ಆ ಕೃಷ್ಣ ಯಾವ ನಿರ್ದೇಶ ಕೊಟ್ಟಿದ್ದಾನೆ ಅದೇ ರೀತಿ ಪಾಶುಪತ ಅಸ್ತ್ರವನ್ನು ಅವನು ಅರ್ಜುನಿಗೆ ನೀಡುತ್ತಾನೆ. ಇದು ಇತಿಹಾಸದಲ್ಲಿ ಬಂದಂಥ ಕತೆ. ಅದೇ ರೀತಿ ಈ ಕಲಿಗಾಲದಲ್ಲಿ ಇಲ್ಲಿ ಮಾಯಿಪ್ಪಾಡಿ ಅರಸರ ಆಳ್ವಿಕೆಯ ಕಾಲ. ಆ ಸಮಯದಲ್ಲಿ ಆಗ ಕಾಡು ಆವರಣವಾಗಿತ್ತು. ಅಲ್ಲಿ ಕಾಡು ಕಡಿಯುವಂಥ ಸಮಯದಲ್ಲಿ Adoor Adoor ಎಂಬ ಒಬ್ಬ ಒಬ್ಬೊಂದು ಹೆಂಗಸಿಗೆ ಈ ಲಿಂಗ ಸಿಕ್ಕಿದ್ದು. ಕಾಡು ಕಡಿತರಾಗ ಆ ಕತ್ತಿ ಅದಕ್ಕೆ ತಾಗಿ ಅಲ್ಲಿ ರಕ್ತ ಬರುವಂಥ ಪರಿಸ್ಥಿತಿ ಆಯಿತು. ಆ ಸಮಯದಲ್ಲಿ ಒಡನೆ ಎಲ್ಲ ಇಲ್ಲಿದ್ದ ಜನರೆಲ್ಲ ಕರೀತಾರೆ. ಪ್ರಥಮದಲ್ಲಿ ಬಂದದ್ದು ಯಾರಂತ ಹೇಳಿದರೆ ಒಬ್ಬರು ಇಲ್ಲಿ ಗುಂಡಿ ಮನೆ ಅಂತ ಹೇಳುವ ಮನೆಯವರು. ಆ ಮನೆಯವರು ಅದೇ ಲಿಂಗಕ್ಕೆ ಸರಳಿ ಚಪ್ಪರವನ್ನು ಮಾಡಿ ಆವತ್ತೇ ಈ ಅರ್ಜುನ ತೀರ್ಥದಿಂದ ಆ ನೀರನ್ನು ತಂದು ಅಭಿಷೇಕ ಮಾಡುವುದು, ಅದೇ ಪ್ರಾರಂಭ. ಅದು ಮಕರ ಸಂಕ್ರಮಣ ದಿವಸ. ಹಾಗೆ ಆ ಸಹಸ್ರ ಕುಂಭಾಭಿಷೇಕ ಮಾಡಿ ಮಾಡಿದ ಆ ಸಂತೃಪ್ತಿಯಲ್ಲಿ ಆವತ್ತೇ ಆ ಪ್ರತಿಷ್ಠೆ ದಿನ ಅಂತ ನಾವು ಲೆಕ್ಕಾಚಾರ ಹಾಕೋದು. ಆ ರೀತಿ ಇಲ್ಲಿಯ ಸಂಭ್ರಮಗಳು ತೊಡಗಿದ್ದು. ನಿಜವಾಗಿ ನಮಗೆ ಇಲ್ಲಿಯ ಉತ್ಸವದಿಂದಲೂ ವಿಶೇಷ ಮಕರ ಸಂಕ್ರಮಣದ ಜಾತ್ರೆ. ಮಕರ ಸಂಕ್ರಮಣಕ್ಕೆ ಆ ಸಹಸ್ರ ಕುಂಭಾಭಿಷೇಕ ಮಾಡೋದು, ಅದೇ ರೀತಿ ಆವತ್ತು ರಾತ್ರಿಯ ಆ ದೇವರ ಆ ಜಾತ್ರೋತ್ಸವ, ಇದು ಇಲ್ಲಿಯ ಪ್ರಾಮುಖ್ಯ.
ತದನಂತರ ಕಾಲಗಳು ಉರುಳಿದಂತೆ ಯಾವ Koudinkana ಆ ಯಾತ್ರೆಯ ಪ್ರಕ್ರಿಯೆಗಳು ಅದು ಸಂಪೂರ್ಣ ನಿಂತು ಹೋಯಿತು. ನಿಂತು ಹೋದ ಕಾರಣ ನಮಗೆ ಯಾರಿಗೂ ತಿಳಿದಿಲ್ಲ. ಆದರೆ ಪುನಃ ಹನ್ನೆರಡು ವರ್ಷಗಳ ಮೊದಲು ಅದೇ ಕಾರ್ಯಕ್ಕಾಗಿ ಎಲ್ಲ ಭಕ್ತ ಸಮೂಹ ಕೂಡ ಪ್ರಾರ್ಥನೆ ಮಾಡಿಕೊಂಡು ನಲವತ್ತೆಂಟು ದಿವಸಗಳ ಕಾಲ ಇಲ್ಲಿ ವ್ರತಾಚರಣೆಯನ್ನು ಮಾಡಿಕೊಂಡು ದೇವರ ಎಲ್ಲ ಅನುಗ್ರಹ ಪ್ರಾಪ್ತಕ್ಕೆ ಬೇಕಾಗಿ ಶಿವನ ಈ ಕ್ಷೇತ್ರದ ಪ್ರಾಂಗಣದಲ್ಲಿ ಕೂಡ ನಮಃ ಶಿವಾಯ ಪ್ರದಕ್ಷಿಣೆ ಬಂದುಕೊಂಡು ಎಲ್ಲ Koudinkana ದ ಯಾತ್ರೆಗೆ ಸಿದ್ಧತೆಗೆ ಬೇಕಾಗಿ ತೊಡಗಿಕೊಂಡದ್ದು. ಅದೇ ರೀತಿ ಸಹಸ್ರಾರು ಭಕ್ತಾದಿಗಳು ಕೂಡ ನಮ್ಮ ಅಲ್ಲಿಯ ರಕ್ತೇಶ್ವರಿ ಪಾದೆ, ರಕ್ತೇಶ್ವರಿ ಪಾದೆಯ ಪ್ರಾ ಪ್ರಾಧಾನ್ಯತೆ ಏನಂತ ಹೇಳಿದರೆ, ಶಿವ ಮತ್ತು ಅರ್ಜುನ ಅವರು ಯುದ್ಧ ಮಾಡ್ತಾ ಇರುವಾಗ ಒಂದು ಅರ್ಜುನನ ಬಾಹುಬಲ, ಮತ್ತೊಂದು ಅರ್ಜುನನ ಆ ಅರ್ಜುನ ಮತ್ತು ಶಿವನ ಆ ಯುದ್ಧದ ಸಮಾಗಮ. ಅದನ್ನು ನೋಡಬೇಕಾದ್ರೆ ಅವನ ಆ ಬೆನ್ನು ಬದಿಯಲ್ಲಿ ಅವನು ನೋಡಬೇಕು. ಆ ರೀತಿಯಲ್ಲಿ ಪಾರ್ವತಿಯ ಆ ಉತ್ಸುಕತೆ ಇದ್ದ ಕಾರಣ ಅವಳು ರಕ್ತೇಶ್ವರಿಯಾಗಿ ಅಲ್ಲಿ ಆ ಸ್ಥಳಕ್ಕೆ ರಕ್ಷಣೆ ಕೊಟ್ಟು ಅವಳೆ ಎಲ್ಲವನ್ನು ಕೂಡ ವೀಕ್ಷಿಸ್ತಾಳೆ. ಆ ರೀತಿಯಲ್ಲಿ ರಕ್ಷಣೆ ಕೊಟ್ಟ ಆ ರಕ್ತೇಶ್ವರಿ ಇಡೀ ಆ ಶಿವನ ಸಾನ್ನಿಧ್ಯಕ್ಕೆ ರಕ್ಷಕಿ ಎಂಬ ಒಂದು ನಂಬಿಕೆ ನಮಗೆ ಇದೆ. ಆ ರೀತಿಯಲ್ಲಿ ತದನಂತರ ಯಾವುದು ಅಂತ ಹೇಳಿದರೆ ಎಲ್ಲ ಶಿವನ ಸಾಮ್ರಾಜ್ಯ, ಆ ಶಿವಪಾರ್ವತಿಯರ ಆವಾಸ ಸ್ಥಾನ. ರಕ್ತೇಶ್ವರಿಯ ಪಾದೆವರೆಗೆ ಎಲ್ಲ ಭಕ್ತಾದಿಗಳು ಕೂಡ ಹೋಗುವುದು ರೂಢಿ. ಅದೇ ರೀತಿ ಅಲ್ಲಿ ಸಾವಿರದ ಎಂಟು ಆ ಪರ್ವ ತಂಬಿಲಾದಿಗಳನ್ನು ಮಾಡಿಕೊಂಡು ಎಲ್ಲ ರೀತಿಯ ರಕ್ತೇಶ್ವರಿಯ ಅನುಗ್ರಹವನ್ನು ಕೂಡ ಪ್ರಾಪ್ತ ಮಾಡಿಕೊಂಡು ತದನಂತರ ತಂತ್ರಿಗಳು ಮಾತ್ರ ಆ ಸಾನ್ನಿಧ್ಯ ಸ್ಥಳಕ್ಕೆ ತಲುಪಿ ಅಲ್ಲಿಂದ ಆ ಮೃತ್ತಿಗೆಯನ್ನು ತಂದು ದೇವರಿಗೆ ಲೇಪ ಮಾಡಿ ತದನಂತರ ಸಹಸ್ರ ಕುಂಭಾಭಿಷೇಕ ಮಾಡೋದು ಇಲ್ಲಿಯ ರೂಢಿ. ಆ ರೀತಿಯಲ್ಲಿ ಈ ವರ್ಷ ಕೂಡ ಇವತ್ತಿನಿಂದ ತೊಡಗಿ ಇಲ್ಲಿಯ ಉಪ ದೇವರುಗಳ ರಕ್ತೇಶ್ವರಿ ಮತ್ತು ಅದೇ ರೀತಿ ನಂದಿ ಪ್ರತಿಷ್ಠೆಗಳನ್ನು ಮಾಡಿಕೊಂಡು ಇವತ್ತಿನಿಂದ ವಾಸು ರಕ್ಷೋಘ್ನಾದಿ, ಅದೇ ರೀತಿ ನಾಳೆ ದಿವಸ ಎಲ್ಲ ಪ್ರಾಯಶ್ಚಿತ್ತ ಹೋಮಗಳು. ನಾಳೆ ದಿನ ದಿವಸ ಹದಿಮೂರನೇ ತಾರೀಕು ಹದಿಮೂರರಂದು ಸಾನ್ನಿಧ್ಯ ಕಲಶಾದಿ ಪ್ರಕ್ರಿಯೆಗಳನ್ನು ಕೈಗೊಂಡು ಹದಿನಾಲ್ಕನೇ ಸಂಕ್ರಮಣದ ದಿವಸ ಪ್ರಾತಃ ಕಾಲದಲ್ಲಿ ಮೂರು ಗಂಟೆಗೆ ಆ ಧ್ವಜಸ್ತಂಭದ ಆ ನಡೆಯಲ್ಲಿ ಎಲ್ಲ ಭಕ್ತಾದಿಗಳು ಕೂಡ ಪ್ರಾರ್ಥನೆ ಮಾಡಿಕೊಂಡು ಆ Koudinkana ಆ ಯಾತ್ರೆಯ ಶುಭ ಸಂಭ್ರಮಕ್ಕೆ ಸಾಕ್ಷಿಯಾಗಿ ಎಲ್ಲ ಭಕ್ತಾದಿಗಳು ಕೂಡ ರಕ್ತೇಶ್ವರಿ ಪಾದೆಗೆ ತಲುಪಿ ತದನಂತರ ಆ ಶಿವನ ಸಾನ್ನಿಧ್ಯ ಸ್ಥಳಕ್ಕೆ ತಲುಪುವಂತಹ ಎಲ್ಲ ಪ್ರಕ್ರಿಯೆಗಳು ಕೂಡ ಯಾವ ರೀತಿಯ ವಿಘ್ನ ಇಲ್ಲದೆ ಅದು ಸಾಗಲಿಕ್ಕೆ ಬೇಕಾಗಿ, ಅದೇ ರೀತಿ ಎಲ್ಲ ರೀತಿಯಲ್ಲಿ ಕೂಡ ಆ ಶಿವನ ಅನುಗ್ರಹ ಪಡೀಲಿಕ್ಕೆ ಬೇಕಾಗಿ ಆ ಮೃತ್ತಿಕಾ ಪ್ರಸಾದವನ್ನು ಇಲ್ಲಿ ತಲುಪುವಂಥ ಎಲ್ಲ ಕೈಂಕರ್ಯಗಳು ಕೂಡ ಶುಭ ಆಗಬೇಕು, ಸಮಸ್ತ ಜನರಿಗೆ ಸುಮಂಗಲವಾಗಬೇಕು. ಅದೇ ರೀತಿ ಈ ಸೀಮೆಯಲ್ಲೇ ಪ್ರಥಮ ಒಂದೇನಾದ ಈ ಮಹಾಲಿಂಗೇಶ್ವರ ಈ ಸಾನ್ನಿಧ್ಯದಲ್ಲಿ ನಡೆಯುವಂಥ ಈ ವಿಶೇಷ ಆಚರಣೆ ಎಲ್ಲ ಆ ಭಕ್ತರಿಗೂ ಕೂಡ ಇಲ್ಲಿ ಸಂಭ್ರಮಾಚರಣೆ ನಡೆದ ಸತ್ಫಲ, ಅದೇ ರೀತಿ ಆ ಧಾರ್ಮಿಕ ಆ ಪ್ರಕ್ರಿಯೆಯಾದ ಸತ್ಫಲ ಎಲ್ಲ ಭಕ್ತಾದಿಗಳು ಕೂಡ ತಲುಪಿ ಮಾನಸಿಕವಾದ ಆ ಜನ್ಮ ಸಾರ್ಥಕಕ್ಕೆ ಬೇಕಾದಂಥ ಸಕಲ ಅನುಗ್ರಹ ಕೂಡ ಸಂಪೂರ್ಣ ಆ ದೈವಿಕ ಶಕ್ತಿಗಳು ಅನುಗ್ರಹಿಸಬೇಕು ಅಂತ ಪ್ರಾರ್ಥಿಸ್ತೇವೆ. ಅದೇ ರೀತಿ ರಕ್ತೇಶ್ವರಿ ಇಲ್ಲಿ ಪ್ರಾಧಾನ್ಯ. ರಕ್ತೇಶ್ವರಿಯನ್ನು ವಿಶ್ವಾಸ ಮಾಡುವಂತಹ ತುಂಬ ಭಕ್ತಾದಿಗಳಿದ್ದಾರೆ. ಕೇರಳದಲ್ಲಿ ಪಯ್ಯನ್ನೂರಿಂದ ಸಾಧಾರಣ ಇಲ್ಲಿಗೆ ತುಂಬ ಭಕ್ತಾದಿಗಳು ಆ ರಕ್ತೇಶ್ವರಿಯನ್ನು ಆರಾಧನೆ ಮಾಡುವಂಥ ಭಕ್ತರು ಇಲ್ಲಿಗೆ ಬರ್ತಾ ಇದ್ದಾರೆ. ಮೊನ್ನೆ ತಾನೇ ರಕ್ತೇಶ್ವರಿಯ ಪ್ರತಿಷ್ಠಾ ದಿವಸ ಒಬ್ಬರು ಭಕ್ತ ಭಕ್ತರು ಹೊಸ ಆಯುಧವನ್ನೇ ಇಲ್ಲಿಗೆ ಸಮರ್ಪಿಸಿದ್ದಾರೆ. ಆ ರೀತಿಯಲ್ಲಿ ರಕ್ತೇಶ್ವರಿಗೆ ತುಂಬ ರಕ್ತೇಶ್ವರಿಯನ್ನು ಆರಾಧನೆ ಮಾಡುವಂಥ ತುಂಬ ಆರಾಧಕರಿದ್ದಾರೆ. ಆದರೆ ಒಂದು ಪ್ರಶ್ನೆಯಲ್ಲಿ ರಕ್ತೇಶ್ವರಿಯಲ್ಲಿ ಆರಾಧನೆ ಮಾಡುವಂಥ ಒಬ್ಬ ಭಕ್ತರು ಅವರು Koudinkana ಕೂಡ ಹೋಗ್ಬೋದು ಅಂತ ಹೇಳುವ ಒಂದು ವಿಷಯ ಇತ್ತು. ಆದರೆ ಸತ್ಯಾವಸ್ಥೆ ಹಾಗೆ ಅಲ್ಲ. ರಕ್ತೇಶ್ವರಿ ಆರಾಧಕರು ತುಂಬ ಜನ ಇದ್ದಾರೆ. ರಕ್ತೇಶ್ವರಿ ಆರಾಧಕರೆಲ್ಲ Koudinkana ದ ಆ ಮೂಲ ಸ್ಥಳಕ್ಕೆ ಹೋಗುವಂಥ ಸನ್ನಿವೇಶ ಇಲ್ಲ. ಅದಕ್ಕೆ ಒಂದು ಧಾರ್ಮಿಕವಾದ ಒಂದು ಪ್ರಕ್ರಿಯೆಯ ಒಂದು ನಿಷಿದ್ಧತೆ ಉಂಟು. ಅದು ಅದು ಸಾಧ್ಯತೆ ಆಗಲಿಕ್ಕೆ ಬೇಕಾದಂಥ ಅನುಗ್ರಹ ಪಡೀಲಿಕ್ಕೆ ಸ್ವತಃ ತಂತ್ರಿಗಳೇ ಇಲ್ಲಿ ವ್ರತಾಚರಣೆ ಮಾಡಬೇಕು. ಹೇಗೆ ಅಂತ ಹೇಳಿದರೆ, ನಮ್ಮ ಪಿತೃಶ್ರೀಯವರಿಗೆ ತುಂಬ ಮನಸ್ಸಿತ್ತು Koudinkana ಯಾತ್ರೆ ಮಾಡಬೇಕು ಅಂತ. ಆ ರೀತಿಯಲ್ಲಿ ಆ ಸಂದರ್ಭದಲ್ಲಿ ಅವರ ಮನಸ್ಸಿನಲ್ಲಿ ಅವರು ಅವರು ಅದನ್ನು ತನ್ನ ಮಾತಿನ ಮೂಲಕ ಕೂಡ ಕೂಡ ಅವರು ವ್ಯಕ್ತಪಡಿಸಿದರು. ನಾನು ಕವಡಿಂಕಾನಕ್ಕೆ ಹೋಗಬೇಕಾದವ, ನನಗೆ ಕವಡಿಂಕಾನಕ್ಕೆ ಹೋಗಬೇಕಾದ ಇಚ್ಛೆ ಉಂಟು ಅಂತ. ಆಗ ನಾವೇ ಹೇಳಿದ್ದು, ನಿಮಗೆ ನೀವೇ ಹೋಗಬೇಕಾದ್ದು. ಆಗ ಅವರು ಹೇಳಿದರು, ನನ್ನ ವಾರ್ಧಕ್ಯದಿಂದ ನನಗೆ ಅಲ್ಲಿಗೆ ತಲುಪುವಂಥ ಪರಿಸ್ಥಿತಿ ಇಲ್ಲ, ನಮ್ಮ ಆಶೀರ್ವಾದ ನಿಮಗೆಲ್ಲ ಹೋಗ್ಬೋದಲ್ಲ. ಆಗ ಅವರು ಕೂಡ ಹೇಳಿದ್ದಾಗೆ ಪಂಚಾಕ್ಷರಿ ಮೂಲಮಂತ್ರ ಬೀಜ ಮಂತ್ರ ತೀರಿಸಿ ಓಂ ಹ್ರೀಂ ಓಂ ನಮಃ ಶಿವಾಯ ಎಂಬ ಆ ಒಂದು ಮಂತ್ರವನ್ನು ಅಕ್ಷರ ಲಕ್ಷ ಅದನ್ನು ಸಿದ್ಧಿಸಬೇಕು ಅಂತ ನಲವತ್ತೆಂಟು ದಿವಸಗಳ ಕಾಲ ಹನ್ನೆರಡು ಸಾವಿರ ಸಂಖ್ಯೆಯಲ್ಲಿ ಅದನ್ನು ನಾವು ಕಳೆದ ಸರ್ತಿ ನಾವು ಜಪಿಸಿದ್ದೇವೆ. ಅದರಿಂದ ನಮಗೆ ಬೇಕಾದಂಥ ಸತ್ಫಲ ದೊರಕಿರ್ಬೋದೆಂಬ ವಿಶ್ವಾಸ ಕೂಡ ಇದೆ. ಅದೇ ರೀತಿ ಇವತ್ತು ಈ ವರ್ಷ ಕೂಡ ಜ್ಯೋತಿಷ್ಯ ನಿರ್ದೇಶ ಕೊಟ್ಟದ್ದು ಹೇಗೆ ಅಂತ ಹೇಳಿದರೆ ಹನ್ನೆರಡು ದಿವಸಗಳ ಕಾಲ ವ್ರತಾಚರಣೆ ಮಾಡಬೇಕು ಅಂತ. ನಮ್ಮಿಂದ ಸಾಧ್ಯ ಆದಷ್ಟು ಅದಕ್ಕಿಂತ ಮೊದಲೇ ಒಂದು ಇಪ್ಪತ್ನಾಲ್ಕು ದಿವಸಗಳ ಕಾಲಾಚರಣೆ ನಾನು ವ್ರತಾಚರಣೆಯನ್ನು ನಾವು ಮಾಡ್ತಾ ಇದ್ದೇವೆ. ಎಲ್ಲ ರೀತಿಯಲ್ಲಿ ಕೂಡ ಆ ಅನುಗ್ರಹ ಪ್ರಾಪ್ತ ಆಗಬೇಕು. ಯಾರು ಅಲ್ಲಿಗೆ ತಲುಪುವುದು ಅಂತ ಪ್ರಾಮುಖ್ಯ ಅಲ್ಲ, ಈ ಕ್ಷೇತ್ರಕ್ಕೆ ಬೇಕಾದಂಥ ಒಂದು ಅನಿವಾರ್ಯತೆ ಅದು. ಈ ಕ್ಷೇತ್ರದ ಬಿಂಬದ ಆ ಸಾನ್ನಿಧ್ಯ ವೃದ್ಧಿ ಆಗಬೇಕಾದ್ರೆ ಅಲ್ಲಿಂದ ಸೈಕತ ತರಬೇಕಾದ ಅನಿವಾರ್ಯ. ಆ ಅನಿವಾರ್ಯತೆಗೆ ಬೇಕಾಗಿ ನಿರ್ಧರಿಸಿದ ನಿರ್ದಿಷ್ಟ ವ್ಯಕ್ತಿಗಳೇ ಅಲ್ಲಿಗೆ ಹೋಗ್ಬೇಕಷ್ಟೆ. ಆ ರೀತಿಯಲ್ಲಿ ಇಲ್ಲಿ ಆ ತಂತ್ರಿಗಳು ಅಲ್ಲಿಗೆ ಹೋಗ್ಬೇಕಾದ ಆ ರೀತಿಯಲ್ಲಿ ನಾವು ನಮ್ಮ ಆ ಧಾರ್ಮಿಕ ಪ್ರಕ್ರಿಯೆಯಲ್ಲಿ ನಾವು ಪಾಲ್ಗೊಂಡಿದ್ದೇವೆ. ಎಲ್ಲ ಭಕ್ತಾದಿಗಳು ಕೂಡ ದೇವರು ಅನುಗ್ರಹ ಕೊಡಬೇಕು ಅಂತ ಪ್ರಾರ್ಥಿಸ್ತೇನೆ. ಅಂತ ಹೇಳಿದರೆ ತಿರುಪತಿಗೆ ಹೋದರೆ ನಾವು ಪದ್ಮಾವತಿ ದೇವಿಯ ದರ್ಶನ ಅದು ಅನಿವಾರ್ಯ. ಪದ್ಮಾವತಿಯ ದೇವಿಯ ದರ್ಶನ ಮಾಡದಿದ್ದರೆ ತಿರುಪತಿಗೆ ಹೋದ ಫಲವಿಲ್ಲ. ಹಾಗೆ ಅಡೂರಿನ ಕ್ಷೇತ್ರಕ್ಕೆ ಬಂದು ಆ ಶಾಸ್ತಾವಿನ ದರ್ಶನ ಮಾಡಿ ಬಂದರೆ ಶಿವನ ದೇ ಶಿವನ ಸಾನ್ನಿಧ್ಯಕ್ಕೆ ಬಂದ ಪರಿಪೂರ್ಣತೆ. ಆದ ಕಾರಣ ಇಲ್ಲಿಗೆ ಬಂದ ಎಲ್ಲ ಭಕ್ತಾದಿಗಳು ಕೂಡ ಶಿವನ ದರ್ಶನ ಮಾಡಿ ಶಾಸ್ತಾವಿನ ದರ್ಶನ ಮಾಡಿ ಇಲ್ಲಿಯ ದೇವರುಗಳ ಅನುಗ್ರಹ ಪಡಿಬೇಕೆಂಬ ಒಂದು ಪ್ರತೀತಿ ಇದೆ.
ಶಾಸ್ತಾರು ದೇವಸ್ಥಾನ, ಶಾಸ್ತಾರು ದೇವರು ಇಲ್ಲಿಗೆ ಬಂದಿರುವಂತ ಒಂದು ಕಥೆ ಏನಾದರೂ ಇದೆಯಾ?
ಓ ಹಾಂ
ಅಂದ್ರೆ ಶಾಸ್ತಾರು ದೇವರು ಇಲ್ಲಿಗೆ ಬಂದಿರುವಂತ ಕಥೆ ಅಂದ್ರೆ ಅಲ್ಲಿ ಮೂರ್ತಿ ಇರುದಾ, ಗುಹೆ ಇರುದಾ, ಯಾವ ತರ ಅಲ್ಲಿ ಗುಹೆಯಲ್ಲಿ ಇರುದು?
ಹೇಗೆ? ಹಾಂ, ಅದು ಗುಹೆಯಲ್ಲಿರುವುದು ವನಶಾಸ್ತಾವಾಗಿ.
ಶಾಸ್ತಾರು
ಶಾಸ್ತಾವಿನ ಸಾನ್ನಿಧ್ಯ ಅಂದರೆ ಈ ಈ ಶಾಸ್ತ್ರ ಶಾಸ್ತಾವು ಇಲ್ಲಿಯ ಅಧಿಪತಿ ಆಗಲಿಕ್ಕೆ ಯಾವ ಶಿವನ ಸಾನ್ನಿಧ್ಯ ಇಲ್ಲಿ ಅದು ಅರ್ಜುನ ಮೂಲಕ ಪ್ರಾಪ್ತ ಆಯಿತೋ ಆ ಸಮಯದಲ್ಲಿ ಇಲ್ಲಿ ಶಾಸ್ತಾವಿನ ಸಾನ್ನಿಧ್ಯ ಉಂಟು. ಶಾಸ್ತಾವೇ ಇಲ್ಲಿ ಪ್ರಥಮ ಆ ರಕ್ಷಕನಾಗಿ, ವನದೇವತೆಯಾಗಿ, ವನಶಾಸ್ತಾವಾಗಿ ರಕ್ಷಕನಾಗಿರುವಂಥ ಸ್ಥಳ.
ರಕ್ಷಕನಾಗಿ.
ಆಗ ಶಿವ ಬರೋದಕ್ಕಿಂತ ಮೊದಲೇ ಇಲ್ಲಿ ಶಾಸ್ತಾವಿದ್ದಾನೆ, ಶಾಸ್ತಾವಿನ ಸಾನ್ನಿಧ್ಯ ಉಂಟು ಅಂತ ಪ್ರತೀತಿ.
ಈ ಸರ್ತಿ ನೀವು Koudinkana ಕ್ಕೆ ಹೋಗ್ತಾ ಇದ್ದೀರಿ, ಎಷ್ಟು ಜನ ಅದು ಬರ್ಬೋದು Koudinkana ಕ್ಕೆ? ಅಂದ್ರೆ
ಅದೇ ಕವಡಿಕಾನಕ್ಕಾದ್ರೆ ಈಗ ಆ ರಕ್ತೇಶ್ವರಿ ಪಾದೆಯಲ್ಲಿಗೆ ಭಕ್ತಾದಿಗಳು ಎಲ್ಲರೂ ಬರ್ಬೋದು.
ಹಾ ಬರ್ಬೋದು, ಅದೇ ವೃತ್ತದಲ್ಲಿ ಇರ್ಬೇಕಲ್ಲ ಅದಕ್ಕೆ.
ಒಂದು ನಿರ್ದಿಷ್ಟವಾದ ಒಂದು ವೃತವನ್ನು ಆಚರಣೆ ಮಾಡಿಕೊಂಡು ಆ ಸಮವಸ್ತ್ರವನ್ನು ಕೂಡ ಧರಿಸಿಕೊಂಡು ಅಲ್ಲಿಗೆ ಧಾರಾಳ ಬರ್ಬೋದು.
ಹಾ, ಅಂದ್ರೆ ಇಲ್ಲಿ ಕ್ಷೇತ್ರದಲ್ಲಿ ಆ ಶಿವನದ್ದು ಮರುಳಲ್ಲಿ ಇರುದಲ್ಲ, ಅದಕ್ಕೆ ಅಭಿಷೇಕ ಎಲ್ಲ ಯಾವ ತರ?
ಹಾಂ ಹಾಂ
ಅಂದ್ರೆ ಬೇರೆ ವಿಗ್ರಹ ಉಂಟಾ?
ಶಿವನ ಲಿಂಗಕ್ಕೆ ನಿತ್ಯವೂ ಕೂಡ ಅಭಿಷೇಕ ಇಲ್ಲ, ಅಲ್ಲಿ ಪ್ರೋಕ್ಷಣೆ ಮಾತ್ರ.
ಇಲ್ಲ. ಹಾ, ಆ ತರ ಪ್ರತಿಬಿಂಬ.
ಪ್ರತಿಬಿಂಬ ಉಂಟು, ಆ ಪ್ರತಿಬಿಂಬಕ್ಕೆ ಎಲ್ಲ ಅಭಿಷೇಕಾದಿಗಳನ್ನು ಮಾಡೋದು.
ಅಭಿಷೇಕ.
ಅದೇ ಅದನ್ನೇ ನಾವೀಗ ಹೇಳುದು. ಹೇಗೆ ಅಂತ ಹೇಳಿದರೆ ಇಲ್ಲಿಯ ವಿಶೇಷತೆ ಹೇಗೆ ಅಂತ ಹೇಳಿದರೆ ಶಿವನಿಗೆ ಆ ಒಂದು ಸಾನ್ನಿಧ್ಯ ವೃದ್ಧಿ ಆಗಲಿಕ್ಕೆ ಬೇಕಾದಂಥ ಪ್ರಕ್ರಿಯೆ ಯಾವುದು ಅಂತ ಹೇಳಿದರೆ ಆ ಮೂಲ ಸ್ಥಳದಿಂದ ತಂದಂಥ ಮೃತ್ತಿಕೆ ಅದನ್ನು ಆ ಲಿಂಗಕ್ಕೆ ಲೇಪಿಸುವುದೇ, ಅದೇ ಇಲ್ಲಿ ಬ್ರಹ್ಮಕಲಶ.
ಹಾ, ಮೃತ್ತಿಕೆ. ಹಾ ಹಾ, ಬ್ರಹ್ಮಕಲಶ. ಹಾ
ಆ ನಿಟ್ಟಿನಲ್ಲಿ ನೋಡ್ತಿದ್ರೆ ಈಗ ಕಳೆದ ನಾನ್ನೂರು ವರ್ಷದಲ್ಲಿ ನಿಂತಹ ಪ್ರಕ್ರಿಯೆ ಪುನಃ ಹನ್ನೆರಡು ವರ್ಷಗಳ ಮೊದಲು ಪ್ರಾರಂಭವಾದದ್ದು. ಆ ಪ್ರಾರಂಭ ಆದ ನಂತರ ಈ ಹನ್ನೆರಡು ವರ್ಷದಲ್ಲಿ ನಮಗೆ ಏನು ವ್ಯತ್ಯಾಸ ಕಂಡಿದೆ ಅಂತ ಹೇಳಿದ್ರೆ, ಈಗ ಜನರು ಹೇಳ್ಬೋದು ಕೌಡಿಂಕಾನಕ್ಕೆ ಹೋಗಿ ಏನು ವ್ಯತ್ಯಾಸ ಆಯಿತು ಅಂತ. ಇಲ್ಲಿ ನಮಗೆ ಸೇತುವೆ ಸೌಕರ್ಯ ಆದರೂ ಕೂಡ ಇಲ್ಲಿ ಬರುವಂಥ ಭಕ್ತಾದಿಗಳು ಇಲ್ಲಿಯ ಜೀರ್ಣೋದ್ಧಾರ ಪ್ರಕ್ರಿಯೆಯಲ್ಲಿ ಅವರು ತೊಡಗಿಕೊಳ್ಳಿಲ್ಲ. ಆದರೆ ನಮ್ಮ ನಂಬಿಕೆ ಈ ಹನ್ನೆರಡು ವರ್ಷಗಳ ನಂತರ ಪುನಃ ನಮಗೆ ಕೌಡಿಂಕಾನಕ್ಕೆ ಹೋಗುವಂಥ ಒಂದು ಸಂದರ್ಭದಲ್ಲಿ ಇಲ್ಲಿಯ ಎಲ್ಲ ಜೀರ್ಣೋದ್ಧಾರದಲ್ಲಿ ಕೂಡ ಈ ನಮ್ಮ ಸೀಮೆಯ ತುಂಬ ದಾನಿಗಳು ಬಂದು ಇಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅದೇ ರೀತಿ ತಮ್ಮ ಕೈಯಲ್ಲಿ ಆರ್ಥಿಕ ಶಕ್ತಿ ಇಲ್ಲದಿದ್ದರೂ ಕೂಡ ಭಕ್ತಿಯಲ್ಲಿ ಭಕ್ತಿಯಲ್ಲಿ ಇಲ್ಲಿ ಭಕ್ತರಾಗಿ ಇಲ್ಲಿ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅದೆಲ್ಲ ಆ ಮನಸ್ಸು ಪ್ರಾಪ್ತ ಆಗುವುದು ಹೇಗೆ ಅಂತ ಹೇಳಿದರೆ ಎಲ್ಲ ಆ ಶಿವನ ಅನುಗ್ರಹ. ಎಲ್ಲರೂ ಕೂಡ ಈಗ ಹನ್ನೆರಡು ವರ್ಷ ಮೊದಲು ಕೂಡ ಇಲ್ಲಿ ಜ ಎಲ್ಲ ಭಕ್ತಾದಿಗಳು ಇದ್ದರು. ಆದ್ರೆ ಇಲ್ಲಿಯ ಕಾರ್ಯದ ಪರಿಪೂರ್ಣತೆ ಆಗಲಿಕ್ಕೆ ಸಾಧ್ಯತೆ ಅದು ಈ ಈ ಹನ್ನೆರಡು ವರ್ಷಗಳ ನಂತರ. ಇನ್ನೀಗ ಪುನಃ ಆ ಒಂದು ಬ್ರಹ್ಮಕಲಶದ ಪ್ರಕ್ರಿಯೆ, ಆ ಸೈಕತ ತಂದು ಇಲ್ಲಿಗೆ ಲಿಂಗಕ್ಕೆ ಲೇಪಿಸುವುದರ ಮೂಲಕ ಇನ್ನೂ ಕೂಡ ಇಲ್ಲಿಯ ಕ್ಷೇತ್ರದ ಸಾನ್ನಿಧ್ಯದ ಆ ಬಿಂಬದ ಆ ಚೈತನ್ಯ ವೃದ್ಧಿಯಾಗಿ ಇನ್ನೂ ಕೂಡ ತುಂಬ ಇಲ್ಲಿ ಆಗುವಂಥ ಜೀರ್ಣೋದ್ಧಾರಗಳು ಕೂಡ ಸುಗಮವಾಗಿ ಸಾಗುವುದೆಂಬ ನಂಬಿಕೆ ನಮಗೆ ಇದೆ. ಆ ರೀತಿಯಲ್ಲಿ ಎಲ್ಲ ಭಕ್ತಾದಿಗಳು ಕೂಡ ಇಲ್ಲಿ ತೊಡಗಿಕೊಂಡಿದ್ದಾರೆ. ಇವತ್ತಿನ ಒಂದು ಆ ಒಂದು ಸಂಭ್ರಮವೇ ಈ ಎಲ್ಲ ವಿಷಯಕ್ಕೆ ಸಾಕ್ಷಿ.
ಕ್ಷೇತ್ರದ ಬಗ್ಗೆ ಒಂದು ಒಳ್ಳೆ ಮಾಹಿತಿಯನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದೀರಿ.
ಹಾಂ,
ಆ ದೇವರ ಒಂದು ಎಲ್ಲ ಆಶೀರ್ವಾದ ನಿಮ್ಮ ಮತ್ತು ಎಲ್ಲರ ನಮ್ಮ ಮೇಲೆ ಎಲ್ಲರ ಮೇಲೂ ಇರಲಿ.
ಎಲ್ಲ ದೇ ಮಹಾಲಿಂಗೇಶ್ವರ ಎಲ್ಲ ಅನುಗ್ರಹ ಕೂಡ ಅನುಗ್ರಹಿಸಿ.
ಈ Adoor ದೇವರ ವ್ಯಾಪ್ತಿ Adoor ಪ Adoor ಪಾದ, ತೊಡಿಕಾನ ಮಧ್ಯಭಾಗ, ಭಗಂಡೇಶ್ವರ ಭಾಗಮಂಡಲ ಶಿರೋಭಾಗ, ಅಂದರೆ ಅಷ್ಟು ವ್ಯಾಪ್ತಿ Adoor ದೇವರಿಗೆ ಅಡೂರಿನಿಂದ ಪೂರ್ವದಲ್ಲಿ ಉಂಟು.
ಹಾಂ ಹಾಂ ಪೂರ್ವದಲ್ಲಿ
ಹಾಗೆ ಅಡೂರಿನಿಂದ ಪಶ್ಚಿಮದಲ್ಲಿ ಚಿಂತನೆ ಮಾಡುವಾಗ Adoor ದೇವರದ್ದು ಪಾದ ತ್ರಿಶೂರು, ಆ ಪೂರ್ವ ಕಡೆಯಲ್ಲಾಗ್ತಲ್ಲ ತ್ರಿಶೂರು, ಅದು ದೇವರ ಮಧ್ಯಭಾಗ, ಅನಂತಶಯನ ದೇವರ ಶಿರೋಭಾಗ.
ಪಾದ, ಹಾಂ ಹಾಂ ಮಧ್ಯಭಾಗ,
ಸೊ ಇಲ್ಲಿಂದ ಅಲ್ಲಿವರೆಗೂ ವ್ಯಾಪ್ತಿ ಉಂಟು, ಇಲ್ಲಿಂದ ಈ ಕಡೆಗೂ ವ್ಯಾಪ್ತಿ ಉಂಟು.
ಶಿರೋಭಾಗ.
ಅದು ವಿಶೇಷ ಮಲಗಿದ ರೀತಿಯಲ್ಲಿ ಮಲಗಿದ್ದಾರೆ.
ದೇವರು ಮಲಗಿದ ರೀತಿಯಲ್ಲಿ ಶಿವದೇವರು
ಅಂದರೆ ಇಲ್ಲಿಗೆ ಪ್ರಧಾನ, ಇಲ್ಲಿ ಪ್ರಧಾನ ಪಾದ ಕಾಣಿಕೆ, ಎಲ್ಲ ಸೇವೆಗಳಿಗೆ ಇಲ್ಲಿ ವಿಶೇಷವಾಗಿರುವಂಥದ್ದು ಇಲ್ಲಿ ಪಾದ ಕಾಣಿಕೆ, Adoor ದೇವರಿಗೆ ಪಾದ ಕಾಣಿಕೆ ಹಾಕುವುದು, ಪಾದ ಕಾಣಿಕೆ ಹಾಕುವಂಥದ್ದು.
ಕಾಣಿ ಪಾದಗಣಿ.
ಮತ್ತು ಇನ್ನೊಂದು ವಿಶೇಷತೆ, ಇಲ್ಲಿ ಇಲ್ಲ ಈ ತುಲಾ ಸಂಕ್ರಮಣದಲ್ಲಿ ತಲಕಾವೇರಿಯಲ್ಲಿ ತೀರ್ಥ ಬರ್ತದೆ.
ಹೌದು,
ಆ ಸಂದರ್ಭದಲ್ಲಿ ಪ್ರಥಮತಃ ಬರುವಂತಹ ತೀರ್ಥವನ್ನು Adoor ದೇವಸ್ಥಾನಕ್ಕೆ ಅಲ್ಲಿ ತೆಗೆದಿಡೋ ಸಂಪ್ರದಾಯ ಮೊದಲಿಂದಲೂ ಉಂಟು ತಲಕಾವೇರಿಯಲ್ಲಿ.
ತಲಕಾವೇರಿಯಲ್ಲಿ. ಹಾಂ ಹಾಂ.
ಅಂದರೆ ಸುರುವಿನ ತೀರ್ಥ ಅದು Adoor ದೇವರಿಗೆ ಅಂತ ಲೆಕ್ಕ.
Adoor
ಆ ನಂತರವೇ ಉಳಿದವರಿಗೆ ಡಿಸ್ಟ್ರಿಬ್ಯೂಷನ್ ಭಕ್ತಾದಿಗಳಿಗೆ ಕೊಡುವಂಥದ್ದು.
ಅಂದರೆ ಅಲ್ಲಿಂದ ಇಲ್ಲಿ ತಂದು ಇಲ್ಲಿ.
ಇಲ್ಲಿ ತಂದು ಇಲ್ಲಿ ಮರುದಿವಸಕ್ಕೆ ಕಾವೇರಿ ಸಮಾರಾಧನೆ ಅಂತ ಮಾಡಿ ಅಭಿಷೇಕ ಮಾಡಿದ ನಂತರ ಮತ್ತೆ ಮಧ್ಯಾಹ್ನ ನಂದಿ ಮಂಟಪದಲ್ಲಿ ಬ್ರಾಹ್ಮಣರಿಗೆ ಹಸ್ತೋದಕ ಉಂಟು, ಅದೇ ಕಾವೇರಿ ಸಮಾರಾಧನೆ ಅಂತ, ಅದು ವಿಶೇಷ ದಿವಸ.
ಹಾಂ ಹಾಂ. ಹೌದು. ಹಾಂ ಹಾಂ. ಹೌದು ಹೌದು. ಹಾಂ ಹಾಂ.
ಆ ಒಂದು ವ್ಯವಸ್ಥೆ ಇಲ್ಲಿ ಉಂಟು. ಅದು ಕೂಡ ಈಗಲೂ ಚಾಚು ತಪ್ಪದೆ ನಡೀತಾ ಉಂಟು.
ನಡೀತುಂಟಲ್ಲ.